ಜೆಬಿ ಹಳ್ಳಿಯಲ್ಲಿ ತಲೆ ಎತ್ತಿದ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಉದ್ಘಾಟನೆ ನೆರವೇರಿಸಿದ ಶಾಸಕ ಎನ್ವೈ ಗೋಪಾಲಕೃಷ್ಣ. ಮೊಳಕಾಲ್ಮೂರು ತಾಲೂಕಿನ ಜಿಬಿಹಳ್ಳಿ ಗ್ರಾಮದಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರದ ನೂತನ ಕಟ್ಟಡವು ಸಾರ್ವಜನಿಕ ಸೇವೆಗೆ ಮುಕ್ತವಾಗಿದೆ. ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಈ ಕೇಂದ್ರವು ಗ್ರಾಮಸ್ಥರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಾನಾ ಯೋಜನೆ ಸೇವೆಗಳನ್ನು ಒಂದೇ ಸೂರಿನಡಿಯಲ್ಲಿ ಒದಗಿಸಲಿದೆ. ಇದು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಅನುಕೂಲವಾಗಿದೆ. ಕಟ್ಟಡ ಉದ್ಘಾಟನೆ ನೆರವೇರಿಸಿದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಈ ಸಂದರ್ಭದಲ್ಲಿ ಸುದೀರ್ಘವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಎಚ್ ಶಿವಕುಮಾರ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಲಿಂಗರಾಜ್, ನರೇಗಾ ಎಡಿಎಚ್ ಗಣೇಶ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಟಿ ಭೀಮಲಿಂಗಪ್ಪ, ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಅಶೋಕ್, ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಎನ್ ಬಿ ಗೋವಿಂದಪ್ಪ, ಎಸ್ ಖಾದರ್, ಊರಿನ ಮುಖಂಡರಾದ ರವಿಶಂಕರ್ ರೆಡ್ಡಿ, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ಊರಿನ ಮುಖಂಡರು ಉಪಸ್ಥಿತರಿದ್ದರು.
ಪಕ್ಷ ಎಲೆಕ್ಷನ್ ಟೈಮ್ನಲ್ಲಿ ನಾವು ಮಾತಾಡಕ್ಕೆ ಹೋಗಲ್ಲ. ಆ ಮಧ್ಯದಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ನೀವು ಬುದ್ಧಿವಂತರಾಗಬೇಕು. ಊರಿನವರು, ನಮ್ಮ ಊರಿಂದ ಹಿಂಗೈತೆ, ನಮ್ಮ ಊರಿನ ವ್ಯವಸ್ಥೆಗಳು ಹಿಂಗಿದ್ದಾವೆ, ನಾವು ಒಗ್ಗಟ್ಟಾಗಿ ಹೋಗ್ಬೇಕು, ಒಬ್ಬ ಜನಪ್ರತಿನಿಧಿಗಳ ಹತ್ರ ಕೇಳ್ಕೋಬೇಕು, ಕೇಳಿ ನಾವು ಕೆಲಸ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮಗಿರ್ಬೇಕು. ಅದನ್ನ ಆ ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಬಂದ್ರೆ ಯಾವತ್ತೂ ಕೂಡ ನಾವು ಜೊತೆಯಲ್ಲಿರ್ತೀವಿ, ನಾವು ಕೆಲಸ ಸಾಧ್ಯವಾದಷ್ಟು ಮಾಡ್ತೀವಿ. ಈಗ ಬರಬೇಕಾದ್ರೆ ನಮ್ಮ ಯಾರು ಯಜಮಾನರುಗಳು ಕೆಲವರೆಲ್ಲ ಹೇಳಿದ್ರೆ ಯಾವುದೋ ಸೈಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಇಶ್ಯೂ ಅಂತಕ್ಕಂಥ ಪ್ರದೇಶಗಳಲ್ಲ, ಈ ಅಡ್ವಾನ್ಸ್ ಆಗಿರ್ತಕ್ಕಂಥ ಪ್ರದೇಶಗಳು ನಾವು ಹೆಚ್ಚಿನ ಅನುದಾನ ಕೊಡಿದ್ರೆ ನಡೆಯುತ್ತೆ, ಹಿಂದುಳಿದಿರ್ತಕ್ಕಂಥ ಪ್ರದೇಶಕ್ಕೆ ಹೆಚ್ಚಿನ ಮಹತ್ವ ನಾವು ಕೊಡಬೇಕಾಗತ್ತೆ. ಹೀಗಾಗಿ ನನ್ನ ಕಾನ್ಸಂಟ್ರೇಷನ್ನು ಡೆವಲಪ್ಮೆಂಟ್ ಸೈಡು ಇಲ್ಲಿರ್ತಕ್ಕಂಥ ವಿವೇಚನೆ ಉಳ್ಳಂಥ ನಾನು ಅಧಿಕಾರ ನಾನು ಉಪಯೋಗಿಸ್ಕೊಂಡು ಒಳ್ಳೆ ಕಾರ್ಯಕ್ಕೋಸ್ಕರ ನಾನು ಉಪಯೋಗಿಸಿದ್ದೇನೆ ವಿನಃ ಯಾವುದಕ್ಕೂ ಕೆಟ್ಟದಕ್ಕೆ ನಾನು ಎಲ್ಲಿ ಉಪಯೋಗಿಸಿಲ್ಲ. ಬಳ್ಳಾರಿಯಲ್ಲಿ ಅಲ್ಲಿ ಏನು ಮಾಡಿದ್ರು ಅಂತ ಅದೇ ರೀತಿಯಲ್ಲಿ ಕೂಡ್ಲಿಗೆ ಹೋಗಿ ಕೇಳಿದ್ರು ಕೂಡ ಜನ ಪ್ರತಿಯೊಬ್ಬರು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಮಾತಾಡ್ತಾರೆ ಆ ವಿಚಾರಗಳ. ಹಾಗೆ ನನ್ನ ಸ್ವಂತ ಊರು, ಸ್ವಂತ ಗ್ರಾಮ, ಸ್ವಂತ ಕ್ಷೇತ್ರ, ಸ್ವಂತ ತಾಲೂಕು, ಆ ತಾಲೂಕಿನಲ್ಲಿ ಕೂಡ ನನ್ನ ಕೈಲಾದಷ್ಟು ಏನಾದರೂ ಸಹಕಾರ ಸಹಾಯ ಕೊಟ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಒಂದು ಸಂಕಲ್ಪದಿಂದ ಬಂದಿರತಕ್ಕಂಥ ಒಬ್ಬ ರಾಜಕಾರಣಿ ನಾನು. ಅದು ಬಿಟ್ಟರೆ ನನ್ನ ಸ್ವಾರ್ಥಕ್ಕೋಸ್ಕರ, ನನ್ನ ವ್ಯವಸ್ಥೆಗೋಸ್ಕರ, ನನ್ನ ವೈಯಕ್ತಿಕ ಉದ್ದೇಶಗಳಿಗೋಸ್ಕರ ನಿಮ್ಮನ್ನು ಯಾರು ಕೆಟ್ಟದಾಗಿ ನಾನು ಯಾವತ್ತೂ ಬಳಸ್ಕೊಂಡಿಲ್ಲ, ಬಳಸೋದೂ ಇಲ್ಲ ನಾನು ಆ ವಿಚಾರದಲ್ಲಿ.
ಹೀಗಾಗಿ ಇವತ್ತು ನನಗೆ ಕಾರ್ಯಕ್ರಮ ಇತ್ತು, ನಾನು ಅಂದ್ಕೊಂಡಿದ್ದು ಬರೀ ಅರ್ಧ ಗಂಟೆ ಕೇವಲ ಬರಬೇಕು, ಅದನ್ನ ನೋಡಬೇಕು ಅಂತ. ಅಧಿಕಾರಿಗಳು ಮೂರು ಸರಿ ಕರೆಸಿದ್ದೀನಿ, ಚರಂಡಿ ನೋಡ್ಲಿಸಿದ್ದೀನಿ. ಆಮೇಲೆ ನಮ್ಮ ಖಾದರ್ ಅವರು ಕಾಂಟ್ರಾಕ್ಟ್ರು ಮತ್ತು ಅವ್ರ ಇಂಜಿನಿಯರ್ ಕೂಡ, ಅವ್ರನ್ನೂ ಒಂದೆರಡು ಮೂರು ಸಾರಿ ಕರೆಸಿ ನೋಡಿಬಿಟ್ಟು ಒಂದು ಸೀವಿ ನಾವು ಒಂದು ಸೀಮಿತಕ್ಕೆ ಬಂದು ಇಷ್ಟಾದರೆ ದುಡ್ಡು ಇಷ್ಟಾಗುತ್ತೆ ಅಂತ ಹೇಳಿದಕ್ಕೆ ಒಂದು ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿ. ಆಮೇಲೆ ಐವತ್ತು ಲಕ್ಷ ಕೊಟ್ಟರೆ ಐವತ್ತು ಲಕ್ಷದಿಂದ ಹೆಂಗೋ ಅಡ್ಜಸ್ಟ್ ಮಾಡಿಬಿಡ್ಬೋದು ಸರ್ ಅಂತ. ಕರೆಕ್ಟಾಗಿ ಹೇಳ್ರಿ, ಎಷ್ಟು ಬೇಕು ಎಷ್ಟಾಗುತ್ತೆ ಅಂತ ಹೇಳ್ಬಿಡಿ. ಎಲ್ಲೆಲ್ಲೋ ಹಾಕಿರೋ ದುಡ್ಡುಗಳ ಕಿತ್ತಿ ನಿಮ್ಮ ಊರಿಗೆ ಒಂದಕ್ಕೆ ಚರಂಡಿಗೋಸ್ಕರ ಒಂದು ಕೋಟಿ ರೂಪಾಯಿ ಅಂದ್ರೆ ಒಂದು ಕೋಟಿಗೂ ಮಾಡಿಬಿಡ್ರಿ ಅಂತೇಳಿ ನಾನು ಹೇಳಿದ್ದೇನೆ. ಹೀಗಾಗಿ ನಾನೇನು ಭಾರಿ ದೊಡ್ಡ ಕೆಲಸ ಮಾಡಿಬಿಟ್ಟೆ ಚರಂಡಿ ಅದಿದಲ್ಲ. ನೀವು ಕೇಳಿದ್ರೆ ಯಾವತ್ತೂ ಅದು ಕ್ಲಿಯರ್ ಆಗ್ತಿತ್ತು. ಕ್ಲಿಯರ್ ಆಗೋದಕ್ಕಿಂತ ತಿರುಗಿ ಇನ್ನೊಂದ್ಸರಿ ಹಿಂಗೆ ಆಗ್ತಿತ್ತು ಅದು.
ಶ್ರೀಕಾಂತ್.